ಆತ್ಮೀಯ ದಾಳಿಂಬೆ ರೈತರೇ, ತಮ್ಮೆಲ್ಲರಿಗೂ Soul of Krishiಗೆ ಸ್ವಾಗತ. ಈ ದಿನ ನಾವು ಕೆಮಿಕಲ್ ಸಿಂಪಡಣೆ ಮಾಡಿದರೂ ಕೂಡ ಈ ವರ್ಷ ಬ್ಲೈಟ್ ರೋಗದಿಂದ 50%ಕ್ಕಿಂತ ಹೆಚ್ಚು ದಾಳಿಂಬೆ ನಷ್ಟವಾಗಿದೆ ಎನ್ನುವುದ್ರ ಬಗ್ಗೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮೂಲಕ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಈ ವರ್ಷ ಜನವರಿಯಿಂದ ಮಾರ್ಚ್ವರೆಗೆ ಎಥೆರಲ್ ಸಿಂಪಡಿಸಿ ಬೆಳೆಗೆ ಹೋದ ದಾಳಿಂಬೆ ರೈತರು ಭಾರೀ ಮಳೆ ಮತ್ತು ಮೋಡ ಕವಿತ ವಾತಾವರಣದಿಂದಾಗಿ ಬಹಳ ನಷ್ಟವನ್ನು ಅನುಭವಿಸಿದ್ದಾರೆ. ದಾಳಿಂಬೆ ತೋಟಗಳಲ್ಲಿ 50%ಕ್ಕಿಂತ ಹೆಚ್ಚು ತೀವ್ರ ಬ್ಲೈಟ್ ರೋಗ ಮತ್ತು ಆಂಥ್ರಾಕ್ನೋಸ್ ರೋಗಗಳಿಂದಾಗಿ ಬೆಳೆ ಕಳೆದುಕೊಂಡಿದ್ದೀರಿ. ಯಾವುದೇ ಕೃಷಿ ರಾಸಾಯನಿಕಗಳು ಕೆಲಸ ಮಾಡಲಿಲ್ಲ ಮತ್ತು ಬೆಳೆಗಳು ನಷ್ಟವಾದವು. ಕಾರಣವೇನೆಂದರೆ ದಾಳಿಂಬೆ ಬೆಳೆ ಒಂದು ಮರುಭೂಮಿಯ ಬೆಳೆ. ಮಳೆಗಾಲದ ಪ್ರದೇಶದಲ್ಲಿ ಇದನ್ನು ಬೆಳೆದರೆ ರೋಗದಂತಹ ಸಮಸ್ಯೆಗಳು ಸಾಮಾನ್ಯ. ದಾಳಿಂಬೆಯಲ್ಲಿ ಹೆಚ್ಚು ನೀರು ಇದ್ದರೆ ಅದು ರೋಗಗಳಿಗೆ ಗುರಿಯಾಗುತ್ತದೆ ಮತ್ತು ರಾಸಾಯನಿಕಗಳು ಕೆಲಸ ಮಾಡೋದಿಲ್ಲ. ಆದ್ದರಿಂದ ಬೆಳೆ ನಷ್ಟ ಸಹಜ. ಅದಕ್ಕಾಗಿಯೇ ಮಾನ್ಸೂನ್ ನಂತರ ಅಥವಾ ಕಡಿಮೆ ಮಳೆ ಅಥವಾ ಮಳೆ ಇಲ್ಲದ ಅವಧಿಯಲ್ಲಿ ಬೆಳೆಗೆ ಹೋಗಲು ನಾವು ಸಲಹೆ ನೀಡ್ತೀವಿ. ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಹಣ್ಣುಗಳನ್ನು ಕೊಯ್ದರೆ ಹಬ್ಬದ ಸಮಯದಲ್ಲಿ ಉತ್ತಮ ಬೆಲೆ ಸಿಗುತ್ತೆ ಎಂದು ನಿರೀಕ್ಷಿಸಿಕೊಂಡು ರೈತರು ಜನವರಿ ಮಾರ್ಚ್ನಲ್ಲಿ ಬೆಳೆಗೆ ಹೋಗುವುದು ಸಾಮಾನ್ಯವಾಗಿದೆ. ಅಂತಹ ರೈತರು ಮಳೆ ಮತ್ತು ರೋಗಗಳಿಂದಾಗಿ ಬೆಳೆಗಳನ್ನು ಕಳೆದುಕೊಳ್ಳುವುದು ಕೂಡ ತುಂಬ ಸಾಮಾನ್ಯವಾಗಿದೆ. ಉದಾಹರಣೆಗೆ ಈ ವರ್ಷದ ದಾಳಿಂಬೆ ಬೆಳೆಯೇ ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಬೆಳೆ ಕಳೆದುಕೊಂಡವರು ರೋಗಪೀಡಿತ ಹಣ್ಣುಗಳನ್ನು ತೆಗೆದು ಮುಂದಿನ ಬೆಳೆಗೆ ಸಿದ್ಧರಾಗ್ತಿದ್ದಾರೆ. ಕೆಲವರು ಎಥೆರಲ್ ಸಿಂಪಡಣೆ ಮಾಡಿ ಹೊಸ ಬೆಳೆಯನ್ನು ಆರಂಭಿಸಿರಬಹುದು ಅಥವಾ ಕೆಲವರು ಹಸ್ತಬಹಾರ್ ಅಂದರೆ ಅಕ್ಟೋಬರ್ನಲ್ಲಿ ಬೆಳೆಗೆ ಹೋಗಲು ನಿರ್ಧರಿಸಿರಬಹುದು. ಅಂತಹ ರೈತರಿಗೆ ನಮ್ಮದೊಂದು ಸಲಹೆ. ಬ್ಲೈಟ್ ರೋಗ ಮತ್ತು ಆಂಥ್ರಾಕ್ನೋಸ್ ನಿಯಂತ್ರಣಕ್ಕೆ ಹಲವು ಸಹ ರಾಸಾಯನಿಕಗಳು ಲಭ್ಯವಿದ್ದರೂ ರೈತರು ಬೆಳೆಗಳನ್ನು ಯಾಕೆ ಕಳ್ಕೊಂಡ್ರು? ಇದಕ್ಕೆ ಹಲವು ಕಾರಣಗಳಿದೆ. ಮೊದಲನೇದಾಗಿ ಈ ಕನ್ಸಲ್ಟೆಂಟ್ಗಳು, ಫರ್ಜಿ ಡಾಕ್ಟರ್ಗಳ ಸಲಹೆ ಮೇರೆಗೆ ತಪ್ಪು ರಾಸಾಯನಿಕಗಳ ಬಳಕೆ. ಅಂದರೆ ಬ್ಲೈಟ್ ಕಾಯಿಲೆಗೆ ಇದ್ದರೂ ಕೂಡ ಶಿಲೀಂಧ್ರನಾಶಕ ಬಳಸೋದು, ಕೀಟನಾಶಕಗಳನ್ನು ಬಳಸೋದು, ಇಂತಹ ಸಲಹೆಯಿಂದ ಅದು ಕೆಲಸ ಮಾಡೋದಿಲ್ಲ. ಅವರು ತಮ್ಮ ರಾಸಾಯನಿಕಗಳನ್ನು ಮಾರಾಟ ಮಾಡಿ ಲಾಭ ಗಳಿಸ್ಕೊಂಡ್ರು, ಆದರೆ ರೈತರು ಬೆಳೆ ಕಳ್ಕೊಂಡ್ರು. ಎರಡನೇದಾಗಿ ನಕಲಿ ರಾಸಾಯನಿಕಗಳು ಮಾರ್ಕೆಟಲ್ಲಿ ತುಂಬ ಇದೆ. ಅನೇಕ ರಾಸಾಯನಿಕಗಳು ಕಲಬೆರಕೆಯಾಗಿ ಕೆಲಸ ಮಾಡ್ತಿಲ್ಲ. ಮೂರನೇದಾಗಿ ರಾಸಾಯನಿಕಗಳ ನಿರಂತರ ಬಳಕೆಯಿಂದಾಗಿ ರೋಗಕಾರಕಗಳು ಅಪ್ರಯೋಜಕವಾಗಿರುತ್ತವೆ ಮತ್ತು ನಿಯಂತ್ರಣಕ್ಕೆ ಬರುತ್ತಿಲ್ಲ.
ನಾಲ್ಕನೇದಾಗಿ, ಅನಗತ್ಯ ರಾಸಾಯನಿಕಗಳ ಬಳಕೆ ಮರಗಳನ್ನು ಕ್ಷೀಣಿಸುತ್ತವೆ ಮತ್ತು ಮರಗಳು ಹೆಚ್ಚು ರೋಗಗಳಿಗೆ ತುತ್ತಾಗ್ತಿವೆ. ಐದನೇದಾಗಿ, ಮಣ್ಣಿನ ಕಳಪೆ ಆರೋಗ್ಯ ಮತ್ತು ಕಳಪೆ ನಿರ್ವಹಣೆ, ಹೆಚ್ಚು ರಸಗೊಬ್ಬರಗಳನ್ನು ಬಳಸುವುದು ಸಸ್ಯಗಳನ್ನು ಕ್ಷೀಣಿಸಲು ಕಾರಣವಾಗ್ತಿದೆ ಮತ್ತು ರೋಗಗಳು ಆವರಿಸಿಕೊಳ್ತಿವೆ. ಒಂದು ಮುಖ್ಯವಾದ ಸಂಗತಿ ಅಂದರೆ, ಯಾವ ರೈತರು AMC, ACT ಮತ್ತು ಇತರ ಜೈವಿಕ ರಸಗೊಬ್ಬರಗಳಂತಹ ಬಯೋ ಇನಾಕ್ಯುಲೆಂಟ್ಗಳನ್ನು ಬಳಸಿದ ರೈತರು ರಾಸಾಯನಿಕ ವಿಧಾನಗಳಿಗಿಂತ ಹೋಗಿದವರಿಗಿಂತ ಉತ್ತಮ ಬೆಳೆಯನ್ನು ಈ ವರ್ಷ ಪಡೆದಿರುವುದು ಕಂಡುಬರ್ತಿದೆ. ಮಳೆಗಾಲದಲ್ಲಿ ಇದು ಹೆಚ್ಚು ನಿಜ, ಏಕೆಂದರೆ ಇವುಗಳಲ್ಲಿನ ಸೂಕ್ಷ್ಮಜೀವಿಗಳು ಮಳೆಗಾಲದಲ್ಲಿ ಸುಲಭವಾಗಿ ವೃದ್ಧಿಯಾಗಿ ರೋಗಗಳನ್ನು ನಿಯಂತ್ರಿಸಲು ಕಾರ್ಯನಿರ್ವಹಿಸುತ್ತಿವೆ. ರೈತರು ರಾಸಾಯನಿಕಗಳನ್ನು ಬಳಸುವುದನ್ನು ಮುಂದುವರಿಸಿದರೆ, ಮಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದಿದ್ದರೆ ಮತ್ತು AMC ಮತ್ತು ACT ನಂತಹ ಬಯೋ ಇನಾಕ್ಯುಲೆಂಟ್ಗಳನ್ನು ಬಳಸದಿದ್ದರೆ ಅವರು ಯಾವಾಗಲೂ ಈ ಸಮಸ್ಯೆ ಎದುರಿಸಬೇಕಾಗುತ್ತೆ. ಸಾಧ್ಯವಾದಷ್ಟು AMC ಮತ್ತು ACT ನಂತಹ ಬಯೋ ಇನಾಕ್ಯುಲೆಂಟ್ಗಳಿಂದಲೇ ರೋಗ ನಿರ್ವಹಣೆ ಮಾಡಿ. ಪರಿಸ್ಥಿತಿ ಮಿತಿಮೀರಿದಾಗ ಮಾತ್ರ ಒಮ್ಮೆ ಅಥವಾ ಎರಡು ಬಾರಿ ರಾಸಾಯನಿಕಗಳನ್ನು ಮಧ್ಯದಲ್ಲಿ ಬಳಸಿ. ಏಕೆಂದರೆ ಇವು ನಿರುಪದ್ರವ, ಪರಿಸರ ಸ್ನೇಹಿ, ವಿಷಕಾರಿಯಲ್ಲದ ವಸ್ತುಗಳು ಮತ್ತು ಸಸ್ಯಗಳನ್ನು ರಾಸಾಯನಿಕಗಳಂತೆ ಕ್ಷೀಣಿಸುವುದಿಲ್ಲ ಮತ್ತು ಮಳೆಗಾಲವು ಅವುಗಳ ವೃದ್ಧಿಗೆ ಅನುಕೂಲವಾಗಿರುತ್ತದೆ ಮತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ. ಫರ್ಜಿ ಸಲಹೆಗಾರರು ಮತ್ತು ವಿತರಕರ ಮತ್ತು ಸಸ್ಯ ವೈದ್ಯರ ಮಾತುಗಳನ್ನು ಕೇಳಬೇಡಿ ಮತ್ತು ಅನಗತ್ಯ ರಾಸಾಯನಿಕಗಳಿಗೆ ಹಣವನ್ನು ಖರ್ಚು ಮಾಡಬೇಡಿ. IIHR ಅಭಿವೃದ್ಧಿಪಡಿಸಿದ AMC ವಿಧಾನವು ಮಳೆಗಾಲದಲ್ಲಿಯೂ ಸಹ ದಾಳಿಂಬೆ ಬೆಳೆಯಲು ಸಾಬೀತಾಗಿರುವ ವಿಧಾನವಾಗಿದೆ ಮತ್ತು ರಾಸಾಯನಿಕ ವಿಧಾನಗಳಿಗಿಂತ ಖಂಡಿತವಾಗಿಯೂ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಬೆಳೆ ಕಳೆದುಕೊಂಡ ಹಣ್ಣುಗಳನ್ನು ತೆಗೆದು ಮುಂದಿನ ಬೆಳೆಗೆ ಯೋಚಿಸುತ್ತಿರುವ ರೈತರು ದಯವಿಟ್ಟು ಈ ಅಂಶಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಮೊದಲನೇದಾಗಿ, ಹವಾಮಾನ ಮುನ್ಸೂಚನೆ ಮೇಲೆ ನಿಗಾ ಇರಿಸಿ. ಮಳೆ ನಿಂತು ಮಣ್ಣು ಸಂಪೂರ್ಣವಾಗಿ ಒಣಗಿದರೆ ಮಾತ್ರ ಅಕ್ಟೋಬರ್ ಬೆಳೆಗೆ ಯೋಚಿಸಿ. ಇಲ್ಲದಿದ್ದರೆ ಅದು ಯಶಸ್ವಿಯಾಗುವುದಿಲ್ಲ. ಏಕೆಂದರೆ ಮೇಲ್ಮೈಗಿಂತ ಕೆಳಗೆ ಮಣ್ಣು ತೇವವಿದ್ದರೆ ಎಥೆರಲ್ ಕೆಲಸ ಮಾಡುವುದಿಲ್ಲ ಮತ್ತು ಎಲೆಗಳು ಉದುರುವುದಿಲ್ಲ. ಇದು ಉದ್ದ ಚಿಗುರು ಬರಲು ಕಾರಣವಾಗುತ್ತದೆ ಮತ್ತು ಹೂ ಬರುವುದು ಸಾಧ್ಯತೆ ಕಡಿಮೆಯಾಗಿ ಬರೀ ಗಂಡು ಹೂ ಬರುವ ಸಾಧ್ಯತೆಗಳು ಹೆಚ್ಚಾಗುತ್ತದೆ. ಎರಡನೇದಾಗಿ, ಮಣ್ಣು ಅತಿ ಕಮ್ಮಿ ಅಂದರೂ 2 ಅಡಿ ಆಳದವರೆಗೆ ಒಣಗಿದ್ದಿದ್ದರೆ ಎಥೆರಲ್ ಸಿಂಪಡಣೆಗೆ ಹೋಗಲೇಬೇಡಿ. ಸೈಕ್ಲೋನ್ ಮಳೆ ಮೇಲೆ ಗಮನ ಇಟ್ಟುಕೊಂಡು ಎಥೆರಲ್ ಸಿಂಪಡಣೆಗೆ ಸಿದ್ಧರಾಗಿ. ಇಲ್ಲದಿದ್ದರೆ ಮಣ್ಣು ಸಂಪೂರ್ಣವಾಗಿ ಒಣಗಲು ಜನವರಿವರೆಗೆ ಕಾಯಿರಿ.
ಎಲ್ಲ ವಿಶ್ರಾಂತಿ ಅವಧಿಯ ನಿರ್ವಹಣಾ ಪದ್ಧತಿಯನ್ನು, ಅಂದರೆ ರೋಗ ಪೀಡಿತ ಹಣ್ಣುಗಳು, ಕೊಂಬೆಗಳನ್ನು ತೆಗೆದುಹಾಕುವುದು, ತೋಟಗಳನ್ನು ಸ್ವಚ್ಛಗೊಳಿಸುವುದು, ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಬಳಸುವುದು, AMCಯನ್ನು ಡ್ರೆಂಚಿಂಗ್ ಮಾಡುವುದು ಮತ್ತು AMC ಮತ್ತು ಬೋರ್ಡೋ ದ್ರಾವಣವನ್ನು ಸಿಂಪಡಿಸುವುದು ಮುಂತಾದ ಎಲ್ಲ ನಿರ್ವಹಣಾ ಪದ್ಧತಿಯನ್ನು ಅನುಸರಿಸಿ. ಆದರೆ ಎಥೆರಲ್ ಸಿಂಪಡಣೆಯ ಮೊದಲು ಮರಗಳು ಕನಿಷ್ಠ 4 ತಿಂಗಳು ವಿಶ್ರಾಂತಿ ಅವಧಿಯನ್ನು ಪಡೆಯುವಂತೆ ನೋಡಿಕೊಳ್ಳಿ ಮತ್ತು ನೆಲ ಒಣಗಿದ್ದರೆ ಮಾತ್ರ ಎಥೆರಲ್ಗೆ ಹೋಗಿ. ರೈತರು ನಮ್ಮ ಮಾತು ಮತ್ತು ಸಲಹೆಗಳನ್ನು ಕೇಳುವುದಾದರೆ AMC ಪದ್ಧತಿಯನ್ನು ಬಳಸಿ ಕಮ್ಮಿ ಖರ್ಚಿನಲ್ಲಿ ದಾಳಿಂಬೆ ಬೆಳೆಯನ್ನು ಬೆಳೆದು ವಿಷರಹಿತ ದಾಳಿಂಬೆಯನ್ನು ಪ್ರಜೆಗಳಿಗೆ ಕೊಡಿ. AMC ವಿಧಾನವನ್ನು ಬಳಸಿದರೆ ರಾಸಾಯನಿಕ ವಿಧಾನಕ್ಕಿಂತ ಕಡಿಮೆ ಖರ್ಚಿನಲ್ಲಿ ಉತ್ತಮ ಬೆಳೆ ಖಚಿತ. ಇದು ಸುರಕ್ಷಿತ, ಅಗ್ಗದ ಮತ್ತು ರಾಸಾಯನಿಕ ವಿಧಾನಗಳಿಗಿಂತ ಹೆಚ್ಚು ಯಶಸ್ವಿಯಾಗಿದೆ. AMC ವಿಧಾನದ ಬಗ್ಗೆ ನಿಮಗೆ ಯಾವುದೇ ಮಾಹಿತಿ ಬೇಕಾದರೆ ಮತ್ತು ಯಾವುದೇ ಇತರ ಮಾಹಿತಿಗಾಗಿ Soul of Krishiಯನ್ನು ಸಂಪರ್ಕಿಸಿ ಅಥವಾ ಮಾಹಿತಿ ಪಡೆಯಲು ಈ ಫೋನ್ ಮೂಲಕ ಸಂಪರ್ಕ ಮಾಡಬಹುದು. ಫೋನ್ ನಂಬರು 9449816282. ಮತ್ತೊಮ್ಮೆ 9449816282. ಧನ್ಯವಾದಗಳು.